ರಾಜ್ಯದಲ್ಲಿ ಒಂದಲ್ಲ ಒಂದು ಸರ್ಕಾರಿ ಪರೀಕ್ಷೆಯ ಎಡವಟ್ಟು ನಡೀತಾಲೇ ಇದೆ. ಹೈದರಾಬಾದ್ ಕರ್ನಾಟಕ ಸ್ಥಳೀಯ ವೃಂದದ 97 ಹುದ್ದೆಗಳಿಗೆ ಭಾನುವಾರ pdo ಪರೀಕ್ಷೆ ನಡೆಯಿತು. ಈ ಪರೀಕ್ಷೆಯಲ್ಲೂ ಭಾರಿ ದೊಡ್ಡ ಮಟ್ಟದ ಎಡವಟ್ಟು ಉಂಟಾಗಿದೆ. ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ ಪರೀಕ್ಷಾ ಕೊಠಡಿಯಲ್ಲಿ ಹಾಜರಾದ ಕೆಲ ಅಭ್ಯರ್ಥಿಗಳಿಗೆ ಮಾತ್ರ ಪ್ರಶ್ನೆ ಪತ್ರಿಕೆಯನ್ನ ಕೊಟ್ಟು ಉಳಿದ ಅಭ್ಯರ್ಥಿಗಳಿಗೆ ಸಕಾಲದಲ್ಲಿ ಪ್ರಶ್ನೆ ಪತ್ರಿಕೆ ನೀಡದೇ ಇರುವುದು ಅಭ್ಯರ್ಥಿಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಕೆಪಿಎಸ್ಸಿ ಬೋರ್ಡ್ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಅಂತ ಹೇಳಿ ಭಾವಿಸಿ ಪರೀಕ್ಷಾ ಕೊಠಡಿಯಿಂದ ಹೊರಬಂದು ಕುಷ್ಟಗಿ ರಾಯಚೂರು ಹೆದ್ದಾರಿ ತಡೆ ನಡೆಸಿ ಆಕ್ರೋಶ ಹೊರಹಾಕಿದ್ದಾರೆ ವಿದ್ಯಾರ್ಥಿಗಳು. ಒಂದು ಬಾಕ್ಸ್ನಲ್ಲಿ 24 ಪರೀಕ್ಷಾ ಅಭ್ಯರ್ಥಿಗಳಿದ್ರು. ಕೇವಲ 12 ಪ್ರಶ್ನೆ ಪತ್ರಿಕೆಯನ್ನ ನೀಡಿ ಉಳಿದ ಅಭ್ಯರ್ಥಿಗಳಿಗೆ 30 ನಿಮಿಷ ತಡವಾಗಿ ಪ್ರಶ್ನೆ ಪತ್ರಿಕೆ ನೀಡಿದ್ದಾರೆ. ಪರಿಸ್ಥಿತಿ ಕೈ ಮೀರ್ತಾ ಇದ್ದಂತೆಯೇ ಸ್ಥಳಕ್ಕೆ ಆಗಮಿಸಿದಂತಹ ಪೊಲೀಸರು ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ.
ಇಲ್ಲಿ ಏನಾಗಿದಪ್ಪ ಅಂದ್ರ 100 ಇಲ್ಲಿ ಏನಾಗಿದಪ್ಪ ಅಂದ್ರ ಇಲ್ಲಿ ಒಂದು ಬಂಡಲಲ್ಲಿ 24 ಕ್ವಶನ್ ಪೇಪರ್ ಬರಬೇಕು, ಆದರೆ ಬಟ್ 12 ಕ್ವಶನ್ ಪೇಪರ್ ಬಂದಿದೆ. ಅದರಲ್ಲಿ 12 ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ ಕೆಲವೊಂದು ಹುಡುಗರು. ಆಮೇಲೆ ಮತ್ತೆ 12 ಕ್ವಶನ್ ಪೇಪರ್ನ ಮತ್ತು ಹೊರ ನಮ್ಮ ಎದುರು ಯಾವುದೇ ಥರ ಸೀಲ್ ಓಪನ್ ಮಾಡಿಲ್ಲ. ಬೇರೆ ರೂಮಲ್ಲಿ ಹೋಗಿ ಸೀಲ್ ಓಪನ್ ಮಾಡಿ ತೊಗೊಂಬಂದಿದ್ದಾರೆ ಹೋಗೇಸಿಂದ. ಹಂಗಾಗಿ ಅಲ್ಲಿ ಕ್ವಶನ್ ಪೇಪರ್ ಏನೋ ಲೀಕ್ ಆಗಿದ ಥರ, ಅಂದರೆ ಲೀಕ್ ಆಗಿ ಒಂದು ಪೊಸಿಷನ್ ಜಾಸ್ತಿ ಇರೋ ಕಾಣಿಸುತ್ತೆ. ಹಾಗಾಗಿ ಹುಡುಗರೆಲ್ಲ ಸೇರಿ ಇಲ್ಲಿ ಬ್ಲಾಕ್ ಮಾಡ್ತಿದ್ದಾರೆ. ದಯವಿಟ್ಟು ಈ ಮೀಡಿಯಾದವ್ರು ಸ್ವಲ್ಪ ಇದ್ರೆ ಸ್ವಲ್ಪ ಫುಲ್ ಕನೆಕ್ಟ್ ಮಾಡಿ. ಬ್ಲಾಕ್ ಬಿಡ್ತಾ ಇಲ್ಲ ಗಾಡಿಗಳು ಇಲ್ಲಿ.
ಕೆಪಿಎಸ್ಸಿ ಹಗರಣಕ್ಕೆ ಬ್ರೇಕ್ ಯಾವಾಗ ಅಂತ ಪರೀಕ್ಷಾರ್ಥಿಗಳು ಎದುರು ನೋಡ್ತಿದ್ದಾರೆ. ರಾಜ್ಯದಲ್ಲಿ ಒಂದಲ್ಲ ಒಂದು ಸರ್ಕಾರಿ ಪರೀಕ್ಷೆಯ ಎಡವಟ್ಟು ನಡೀತಾಲೇ ಇದೆ. ನಿನ್ನೆಯಷ್ಟೇ ಹೈದರಾಬಾದ್ ಕರ್ನಾಟಕ ಸ್ಥಳೀಯ ವೃಂದದ 97 ಹುದ್ದೆಗಳಿಗೆ ಭಾನುವಾರ pdo ಪರೀಕ್ಷೆ ನಡೀತು. ಈ ಪರೀಕ್ಷೆಯಲ್ಲೂ ಕೂಡ ಭಾರಿ ದೊಡ್ಡ ಮಟ್ಟದ ಎಡವಟ್ಟುಂಟಾಗಿದೆ. ಪರೀಕ್ಷಾರ್ಥಿಗಳಿಗೆ ಪ್ರಶ್ನೆ ಪತ್ರಿಕೆಯನ್ನ ನೀಡದೆ 30 ನಿಮಿಷಗಳ ತಡವಾಗಿ ಪ್ರಶ್ನೆ ಪತ್ರಿಕೆಯನ್ನ ನೀಡಿದ್ದಾರೆ. ಈ ವಿರುದ್ಧ ಪರೀಕ್ಷಾರ್ಥಿಗಳು ಪರೀಕ್ಷೆಯ ಕೊಠಡಿಯಿಂದ ಹೊರಬಂದು ರಸ್ತೆ ತಡೆ ನಡೆಸಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಇದು ನಡೆದಿರುವಂತಹದ್ದು ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ. ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ ಪರೀಕ್ಷಾ ಕೊಠಡಿಯಲ್ಲಿ ಹಾಜರಾದಂತಹ ಕೆಲ ಅಭ್ಯರ್ಥಿಗಳಿಗೆ ಮಾತ್ರ ಪ್ರಶ್ನೆ ಪತ್ರಿಕೆಯನ್ನ ಕೊಟ್ಟಿದ್ದಾರೆ. ಉಳಿದಂತಹ ಅಭ್ಯರ್ಥಿಗಳಿಗೆ ಸಕಾಲದಲ್ಲಿ ಪ್ರಶ್ನೆ ಪತ್ರಿಕೆಯನ್ನ ನೀಡದೇ ಇರೋದು ಅಭ್ಯರ್ಥಿಗಳ ಕೆಂಗಣಿಗೆ ಗುರಿಯಾಗಿದೆ. ಕೆಪಿಎಸ್ಸಿ ಬೋರ್ಡ್ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಅಂತ ಹೇಳಿ ಭಾವಿಸಿ ಪರೀಕ್ಷಾ ಕೊಠಡಿಯಿಂದ ಹೊರಬಂದು ಕುಷ್ಟಗಿ ರಾಯಚೂರು ಹೆದ್ದಾರಿ ತಡೆ ನಡೆಸಿ ಆಕ್ರೋಶವನ್ನ ಹೊರಹಾಕಿದ್ರು. ಸಾಮಾನ್ಯವಾಗಿ ಸರ್ಕಾರಿ ಪರೀಕ್ಷೆಗಳಲ್ಲಿ ಕ್ವೆಶ್ಚನ್ ಪೇಪರ್ ಬಂಡಲ್ ಅನ್ನ ರೂಮಿಗೆ ತಂದು ಅಭ್ಯರ್ಥಿಗಳಿಗೆ ತೋರಿಸಿ ಅಭ್ಯರ್ಥಿಗಳ ಸಹಿ ಪಡೆದು ಅಭ್ಯರ್ಥಿಗಳ ಎದುರುಗಡೆನೆ ಬಂಡಲ್ ಅನ್ನ ಓಪನ್ ಮಾಡಿ ಸೀರೀಸ್ ಪ್ರಕಾರವಾಗಿ ಪರೀಕ್ಷಾರ್ಥಿಗಳಿಗೆ ಕ್ವೆಶ್ಚನ್ ಪೇಪರ್ ಅನ್ನ ನೀಡಲಾಗತ್ತೆ. ಆದ್ರೆ ನಿನ್ನೆ ನಡೆದಂತಹ ರಾಯಚೂರಿನ ಸಿಂಧನೂರಿನ pdo ಪರೀಕ್ಷೆಯಲ್ಲಿ ಮಾತ್ರ ಆ ರೀತಿ ನಡೆದೆ. ಮೊದಲು ಆ ಒಂದು ಕ್ಲಾಸ್ ರೂಮ್ ನಲ್ಲಿ ಇದ್ದಂತಹ ಒಟ್ಟು 24 ಪರೀಕ್ಷಾ ಅಭ್ಯರ್ಥಿಗಳಿದ್ರು. ಕೇವಲ 12 ಪ್ರಶ್ನೆ ಪತ್ರಿಕೆಯನ್ನ ಮಾತ್ರ ನೀಡಿದ್ದಾರೆ. ಉಳಿದಂತಹ 12 ಪರೀಕ್ಷಾಭ್ಯರ್ಥಿಗಳಿಗೆ 30 ನಿಮಿಷ ತಡವಾಗಿ ಪ್ರಶ್ನೆ ಪತ್ರಿಕೆಯನ್ನ ನೀಡಿದ್ದಾರೆ. ಇದೆಲ್ಲವನ್ನ ಮನಗಂಡಂತಹ ಪರೀಕ್ಷಾರ್ಥಿಗಳು ಪರಿಸ್ಥಿತಿ ಇದನ್ನೆಲ್ಲ ಮನಗಂಡಂತಹ ಪರೀಕ್ಷಾರ್ಥಿಗಳು ತಕ್ಷಣವೇ ಕೆಪಿಎಸ್ಸಿ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಪರೀಕ್ಷಾ ಕೊಠಡಿಯಿಂದ ಹೊರಬಂದು ರಸ್ತೆ ತಡೆಯನ್ನ ನಡೆಸಿದ್ದಾರೆ, ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಇದನ್ನ ಮನಗಂಡಂತಹ ಪೊಲೀಸರು ಪರಿಸ್ಥಿತಿ ಕೈ ಮೀರ್ತಾ ಇದ್ದಂತಹ ಸ್ಥಳಕ್ಕೆ ಆಗಮಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಈ pdo ಪರೀಕ್ಷೆಯ ಹಗರಣ ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಅಂತ ಹೇಳಿ ಕಾದು ನೋಡಬೇಕಾಗಿದೆ. ಒಂದು ಸಲ ಪರೀಕ್ಷೆಯನ್ನ ನಡೆಸುವಂತಹದ್ದೇ ಬಹಳ ಕಷ್ಟ. ಅದಕ್ಕೆ ಬೇಕಾಗಿರುವಂತಹ ಕ್ವೆಶನ್ ಪೇಪರ್ ರೆಡಿ ಮಾಡಬೇಕು, ಅಭ್ಯರ್ಥಿಗಳಿಗೆ ಬೇಕಾಗಿರುವಂತಹ ಒಂದು ಸೀರೀಸ್ ನಂಬರ್ಗಳನ್ನ ಕೊಡಬೇಕು, ಅವರ ಕ್ರಮಾಂಕವನ್ನ ಕೊಡಬೇಕು, ಕ್ಲಾಸ್ ರೂಮ್ ಅರೇಂಜ್ಮೆಂಟ್ಸ್ ಆಗಬೇಕು, ಅದಕ್ಕೆ ಕ್ಲಾಸ್ ರೂಮಿಗೆ ಬೇಕಾಗಿರುವಂತಹ ಲೆಕ್ಚರ್ಸ್ಗಳ ನಿಯೋಜನೆ ಆಗಬೇಕು. ಈ ಎಲ್ಲವನ್ನ ಗೊತ್ತಿದ್ದು ಕೂಡ ಈ ರೀತಿ ಪದೇ ಪದೇ ಹಗರಣವನ್ನ ನಡೆಸ್ತಾ ಇದ್ರೆ, KPSC ಭ್ರಷ್ಟಾಚಾರವನ್ನ ನಡೆಸ್ತಾ ಇದ್ರೆ ಪರೀಕ್ಷಾರ್ಥಿಗಳು ಯಾವಾಗ ಪಾಸ್ ಆಗೋದು, ಯಾವಾಗ ರಿಸಲ್ಟ್ ಬರೋದು, ಯಾವಾಗ ಅವರು ಸರ್ಕಾರಿ ಹುದ್ದೆಗಳನ್ನ ಗಿಟ್ಟಿಸ್ಕೊಂಡು ಸರ್ಕಾರಿ ಸೇವೆಯನ್ನ ಸಲ್ಲಿಸೋದು ಅಂತ ಹೇಳಿ ಪರೀಕ್ಷಾರ್ಥಿಗಳು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ಸಿಂಧನೂರು ಇಲ್ಲಿ ಏನಾಗಿದಪ್ಪ ಅಂದ್ರ, ಇಲ್ಲಿ ಒಂದು ಬಂಡಲಲ್ಲಿ 24 ಕ್ವಶನ್ ಪೇಪರ್ ಬರಬೇಕು, ಆದರೆ ಬಟ್ 12 ಕ್ವಶನ್ ಪೇಪರ್ ಬಂದಿದೆ. ಅದರಲ್ಲಿ 12 ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ ಕೆಲವೊಂದು ಹುಡುಗರು. ಆಮೇಲೆ ಮತ್ತೆ ಮೇಡಮ್ 12 ಪೇಪರ್ನ ಮತ್ತು ಹೊರ ನಮ್ಮ ಎದುರು ಯಾವುದೇ ಥರ ಸೀಲ್ ಓಪನ್ ಮಾಡಿಲ್ಲ. ಬೇರೆ ರೂಮಲ್ಲಿ ಹೋಗಿ ಸೀಲ್ ಓಪನ್ ಮಾಡಿ ತೊಗೊಂಬಂದಿದ್ದಾರೆ ಹೋಗೇಸಿಂದ. ಹಂಗಾಗಿ ಅಲ್ಲಿ ಕ್ವಶನ್ ಪೇಪರ್ ಏನೋ ಲೀಕ್ ಆಗಿದ ಥರ, ಅಂದರೆ ಲೀಕ್ ಆಗಿ ಒಂದು ಪೊಸಿಷನ್ ಜಾಸ್ತಿ ಇರೋ ಕಾಣಿಸುತ್ತೆ. ಹಾಗಾಗಿ ಹುಡುಗರೆಲ್ಲ ಸೇರಿ ಇಲ್ಲಿ ಬ್ಲಾಕ್ ಮಾಡ್ತಿದ್ದಾರೆ. ದಯವಿಟ್ಟು ಈ ಮೀಡಿಯಾದವ್ರು ಸ್ವಲ್ಪ ಇದ್ರೆ ಸ್ವಲ್ಪ ಫುಲ್ ಕನೆಕ್ಟ್ ಮಾಡಿ. ಬ್ಲಾಕ್ ಬಿಡ್ತಾ ಇಲ್ಲ ಗಾಡಿಗಳು ಇಲ್ಲಿ. ಇಲ್ಲಿ ಏನಾಗಿದಪ್ಪ ಅಂದ್ರ, ಇಲ್ಲಿ ಒಂದು ಬಂಡಲಲ್ಲಿ 24 ಕ್ವಶನ್ ಪೇಪರ್ ಬರಬೇಕು, ಆದರೆ ಬಟ್ 12 ಕ್ವಶನ್ ಪೇಪರ್ ಬಂದಿದೆ. ಅದರಲ್ಲಿ 12 ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ ಕೆಲವೊಂದು ಹುಡುಗರು. ಆಮೇಲೆ ಮತ್ತೆ ಮೇಡಮ್ 12 ಕ್ವಶನ್ ಪೇಪರ್ನ ಮತ್ತು ಹೊರ ನಮ್ಮ ಎದುರು ಯಾವುದೇ ಥರ ಸೀಲ್ ಓಪನ್ ಮಾಡಿಲ್ಲ. ಬೇರೆ ರೂಮಲ್ಲಿ ಹೋಗಿ ಸೀಲ್ ಓಪನ್ ಮಾಡಿ ತೊಗೊಂಬಂದಿದ್ದಾರೆ ಹೋಗೇಸಿಂದ. ಹಂಗಾಗಿ ಅಲ್ಲಿ ಕ್ವಶನ್ ಪೇಪರ್ ಏನೋ ಲೀಕ್ ಆಗಿದ ಥರ, ಅಂದರೆ ಲೀಕ್ ಆಗಿ ಒಂದು ಪೊಸಿಷನ್ ಜಾಸ್ತಿ ಇರೋ ಕಾಣಿಸುತ್ತೆ. ಹಾಗಾಗಿ ಹುಡುಗರೆಲ್ಲ ಸೇರಿ ಇಲ್ಲಿ ಬ್ಲಾಕ್ ಮಾಡ್ತಿದ್ದಾರೆ. ದಯವಿಟ್ಟು ಈ.